ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಇದು Filmibeat Kannada. ನಾನು Shruti Patil. Bigg Boss reality show ಸಿನಿಮಾಗಳಲ್ಲಿ ಮಿಂಚಿದ್ದ Neethu ಈಗ ಏನ್ ಮಾಡ್ತಿದ್ದಾರೆ ಗೊತ್ತಾ? ಹಾಗಿದ್ರೆ ಹೇಳ್ಬಿಡ್ತೀನಿ ಕೇಳಿ. ಈಗಾಗಲೇ ಗಾಳಿಪಟ, ಬಿಗ್ ಬಾಸ್ ರಿಯಾಲಿಟಿ ಶೋ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದ Neethu ಇದೀಗ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಎಲ್ಲೋದ್ರು ಏನ್ ಮಾಡಿದ್ರು ಸಿನಿಮಾಗಳಲ್ಲಿ ಮತ್ತೆ ಕಾಣಿಸ್ಕೊಳ್ಳೋದಿಲ್ವಾ ಅನ್ನೋ ಪ್ರಶ್ನೆ, ಸಾಕಷ್ಟು ಪ್ರಶ್ನೆಗಳು ನಿಮ್ಮನ್ನ ಕಾಡ್ತಾ ಇರ್ಬೋದು. ಅದೆಲ್ಲದಕ್ಕೂ ಉತ್ತರ ನಾನು ಕೊಡ್ತೀನಿ ಕೇಳಿ. ಹೌದು, Neethu ಅದೃಷ್ಟ ಈಗ ಖುಲಾಯಿಸಿದೆ. ಬಿಗ್ ಬಾಸ್ ಮನೆಯಿಂದ ಹೊರಬಂದ ಮೇಲೆ ಅವಕಾಶಕ್ಕಾಗಿ ಹುಡುಕಾಡ್ತಿದ್ದ ನೀತುಗೆ ಒಂದಿಷ್ಟು ಒಳ್ಳೆಯ ಪಾತ್ರಗಳು ಹುಡುಕಿ ಬರ್ತಾ ಇದೆ. ಒನ್ ತ್ರಿಬಲ್ ಏಟ್ ಎಂಬ ಸಿನಿಮಾದಲ್ಲಿ ರಾಜಕಾರಣಿ, ಮೊಂಬತ್ತಿ ಸಿನಿಮಾದಲ್ಲಿ ಪೊಲೀಸ್ ಅಧಿಕಾರಿಯಾಗಿ ನಟಿಸುತ್ತಿರುವ Neethu ಇದೀಗ ಹಾರರ್ ಚಿತ್ರವೊಂದರಲ್ಲಿ ಅಭಿನಯಿಸುತ್ತಿದ್ದಾರಂತೆ. ಇವರಿಗೆ ಪಕ್ಕ ಕಮರ್ಷಿಯಲ್ ಸಿನಿಮಾಯಿಂದ ಕಲಾತ್ಮಕ ಚಿತ್ರಗಳವರೆಗೆ ನಟಿಸಿದ್ದು, ನೀತುಗೆ ಹಾರರ್ ಸಿನಿಮಾದಲ್ಲಿ ನಟಿಸುವ ಅವಕಾಶ ಸಿಕ್ಕಿರ್ಲಿಲ್ವಂತೆ. ಅವರ ಆಸೆ ಈಗ ಈಡೇರಿದೆ ಅಂತೆ. Neethu ಈಗ ಹಾರರ್ ಸಿನಿಮಾ ಒಂದರಲ್ಲಿ ಪ್ರೇಕ್ಷಕರನ್ನ ಬೆಚ್ಚಬೀಳ್ಸೋಕೆ ರೆಡಿಯಾಗಿದ್ದಾರೆ. ಚಿತ್ರದ ಹೆಸರು ವಜ್ರಮುಖಿ ಅಂತ. ಈ ಚಿತ್ರದಲ್ಲಿ Neethu ವಜ್ರಮುಖಿಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಈ ಸಿನಿಮಾದಲ್ಲಿ ಅವರ ಗೆಟಪ್ ಕೂಡ ವಿಭಿನ್ನವಾಗಿರುತ್ತಂತೆ. ಈಗಾಗಲೇ ಶಿವಮೊಗ್ಗ ಸುತ್ತಮುತ್ತ ಶೇಕಡ ಐವತ್ತರಷ್ಟು ಚಿತ್ರೀಕರಣ ಮುಗಿಸಿರೋ ಚಿತ್ರತಂಡ ಈ ತಿಂಗಳಿನಿಂದ ಎರಡನೇ ಹಂತದ ಚಿತ್ರೀಕರಣ ಶುರುವಾಗಲಿದೆಯಂತೆ. ಈ ಹಿಂದೆ ಶ್ರೀ ಸಿಗಂದೂರು ಚೌಡೇಶ್ವರಿ ಎಂಬ ಸಿನಿಮಾ ನಿರ್ಮಿಸಿದ್ದ ಶಶಿಕುಮಾರ್ ವಜ್ರಮುಖಿ ಸಿನಿಮಾ ಮಾಡ್ತಿದ್ದಾರೆ. ಇನ್ನು ಕೃಷ್ಣಕುಮಾರ್ ಅವರು ಈ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದು, ಪಿ ಕೆ ಎಚ್ ದಾಸ್ ಛಾಯಾಗ್ರಹಣ ಈ ಸಿನಿಮಾಗಿದೆ. ಹಾಗೆ ಈ ಸಿನಿಮಾಗೆ ಸಾಹಿತ್ಯವನ್ನ ಬರೆದಿರೋದು ವಿ ನಾಗೇಂದ್ರ ಪ್ರಸಾದ್ ಅವರು. ಒಟ್ಟಾರೆ ಬಿಗ್ ಬಾಸ್ ನಿಂದ ಹೊರಬಂದ ಮೇಲೆ Neethu ಒಂದೆರಡು ಸಿನಿಮಾದಲ್ಲಿ ಐಟಂ ನಂಬರ್ಗೆ ಕೂಡ ಹೆಜ್ಜೆ ಹಾಕಿದ್ರು. ಅದಾದ್ಮೇಲೆ Neethu ಯಾವ ಸಿನಿಮಾದಲ್ಲೂ ಕಾಣಿಸ್ಕೊಂಡಿರ್ಲಿಲ್ಲ. ಇದೀಗ ನೀತುಗೆ ಮತ್ತೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳ ಆಫರ್ಗಳು ಹುಡುಕೊಂಡು ಬರ್ತಾ ಇದೆ. ಜೊತೆಗೆ ಇದೀಗ ಹಾರರ್ ಸಿನಿಮಾ ಮಾಡ್ತಾ ಇದ್ದು ಪ್ರೇಕ್ಷಕರನ್ನ ಬೆಚ್ಚ ಬೀಳ್ಸೋಕೆ ರೆಡಿಯಾಗಿದ್ದಾರೆ. ಇನ್ನು Sandalwood ನ ಮತ್ತಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಾಗಿ ನೋಡ್ತಾ ಇರಿ Filmibeat Kannada. ಹಾಗೆ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಫಿಲ್ಮಿ ಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ.
ಹಾಯ್, ಎಲ್ಲ Sandalwood ಮೂವೀಸ್ ಅಪ್ಡೇಟ್ಸ್ಗೆ ಪ್ಲಸ್ ನನ್ನ ಮೂವೀಸ್ ಅಪ್ಡೇಟ್ಸ್ಗೆ ಪ್ಲೀಸ್ ಎಲ್ಲರೂ ನೋಡ್ತಾ ಇರಿ ಫಿಲ್ಮಿ ಬೀಟ್ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.